ಅದಾದ್ಮೇಲೆ ಕೆಲವರು ಶಿವಣ್ಣವರ ಇಂಡಸ್ಟ್ರಿ ಸ್ನೇಹಿತರು ಬರ್ತಾ ಇದ್ದಾರೆ. ಯಾರು ಅಂತ ಹೇಳಿ ಎಲ್ಲ ತುಂಬಾ ಎಲ್ಲರೂ ನಾವು ಬರ್ತೀವಿ ಅಂತಾನೆ ನಾವೇ ಸ್ವಲ್ಪ, ಯಾಕೆಂದ್ರೆ ಜನರು ಅವ್ರು ಬಂದಾಗ ಏನಾಗ್ತದೆ, ಬೇರೆ ಹಳ್ಳಿಗಳಿಗೆ ಹೋಗೋದಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ನೀವು ಲೇಟಾಗಿ ಬನ್ನಿ ಅಂತ ಹೇಳಿ. ವಾತಾವರಣ ತುಂಬಾ ಚೆನ್ನಾಗಿದೆ, ಗ್ಯಾರಂಟಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ. ಆ, ಅಧಿಕಾರ ಕೊಡಬೇಕು ಅಂತಕ್ಕಂಥದ್ದು ಬದಲಾವಣೆಯ ಗಾಳಿ ಇಡೀ ದೇಶದಲ್ಲೇ ಇದೆ. ಕರ್ನಾಟಕದಲ್ಲಂತೂ ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೆ ನೂರು ಇದೆ. ಏ ನೋಡಿ ಮಂಜು, ನೋಡಿ ಅವ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ಅಲ್ಲಿ ಬರಕ್ ಹೇಳಿ ಅವ್ರಿಗೆ. ಮಂಜು, ಜಿತೇಂದರ್ ನಮ್ ಕಸಿನ್ಸ್ ಇದ್ದಾರೆ, ಬೇಡ ಅವ್ರು ಇಲ್ಲಿಗೆ ಬರಕ್ ಹೇಳಿ. ಅದು ನಮ್ ಕಸಿನ್ಸ್ ಇದ್ದಾರೆ, ಕುತ್ಕೊಂಡು ಬಿಡಂಗಿಲ್ಲ ಬರಂಗಿಲ್ಲ ಗೊತ್ತಾ. ನಾನು ಅದಕ್ಕೆ ಹಂಗೆ ಬಂದೇ ಬಿಟ್ಟೆ. ಹಾ ಆಡಿಯೋ ಆಡಿಯೋ ಮೋಹನ್ ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಕುತ್ಕೊಳ್ಳಿ ಅಂತಂದ್ರೆ. ರವಿ ಇಲ್ಲೇ ಬರ್ಬೇಕು ಫಸ್ಟ್, ಮಂಜು ಇಲ್ಲೇ ಬರ್ಲಿ. ಅವ್ರು ಯಾರನ್ನು ಮಾತಾಡ್ಸೋದ್ ಬೇಡ, ಇಲ್ಲಿ ಬರಕ್ ಹೇಳಿ, ಆಮೇಲೆ ಸಿಗ, ಆಮೇಲೆ ಮಾತಾಡ್ಸಿ. ಅಲ್ಲ ಇಲ್ಲಿ ನನ್ನ ಕಸಿನ್ಸ್ ಇದಾರೆ, ಅಲ್ಲಿ ಷಣ್ಮುಖ ಕಾಕ ಎಲ್ಲ ಇದಾರೆ, ಕಿರಣ್ ಎಲ್ಲ. ಸೊ ವಾತಾವರಣ ಚೆನ್ನಾಗಿದೆ. ಶಿವಮೊಗ್ಗ ಬಹಳ ಅತಿ ಹೈ ಲೀಡಲ್ಲಿ ಗೆಲ್ಬೇಕು ಅಂತ ಹೇಳಿ ಆಸೆ ಇದೆ, ಗೆಲ್ತೀವಿ, ನನಗೆ ಅದು ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೂ ಯಾವುದೇ ತರದ ಗೊಂದಲ ಆಗ್ಲಿ ತೊಂದರೆ ಆಗ್ಲಿ ಯಾವುದೇ ತರದ ಕಾಣಿಸ್ತಾ ಇಲ್ಲ. ಎಲ್ಲ ಮುಖಂಡರು, ಸಂಗಮೇಶ್ವರ್ ಅವ್ರು ಇರ್ಬೋದು, ಬೇಳೂರು ಗೋಪಾಲಕೃಷ್ಣ ಅವ್ರು ಇರ್ಬೋದು, ನಾಗರಾಜ್ ಗೌಡ್ರು, ಕಿಮ್ಮನೆ ರತ್ನಾಕರ್ ಅವರು, ಮಂಜುನಾಥ್ ಗೌಡ್ರು, ಆಯನೂರು ಮಂಜುನವ್ರು ಇರ್ಬೋದು, ಜಿಲ್ಲಾಧ್ಯಕ್ಷ ಒಂದು ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಶಿವಮೊಗ್ಗ ಸಿಟಿ ರೌಂಡ್ಸ್ನ will start from nineteenth onwards, eighteen sixteen seventeen seventeenth onwards, seventeenth or eighteenth onwards Shivamogga ಸಿಟಿನ start ಮಾಡ್ತಾರೆ. ವಾರ್ಡ್ ವಾರ್ಡಲ್ಲೇ ವಾರ್ಡ್ ಮಟ್ಟದಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ, ಇಲ್ಲ ಎರಡು ವಾರ್ಡಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಅನ್ಕೊಂಡಿದ್ವಿ. ನನಗೆ I am very happy ಈ ಸತಿ ಬದಲಾವಣೆ. ಅವಾಗ ಬೇರೆ ಪಕ್ಷದಲ್ಲಿ ನಿಂತಿದ್ದೆ, ಅದು ಬದಲಾವಣೆ ಗೊತ್ತಾಗ್ತಾ ಇದೆ. ಮುಂಚೆಗೆ ಇವತ್ತಿಗೆ ಆ ಬದಲಾವಣೆನ ಯಾಕೆ ಹಿಂಗಾಯ್ತು ಅಂತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದೆ. ಅದು ಒಂದ್ಸತಿ ಅವಾಗ ಒಂದು ಆಪ್ಷನ್ ಕೊಟ್ಟಿದ್ರು ನಂಗೆ ನಮ್ಮ ಮುಖಂಡರು ಕೂಡ, ಬೇಡ ನೀವು ಕಾಂಗ್ರೆಸ್ ಚಿಹ್ನೆಯಲ್ಲಿ ನಿಂತ್ಬಿಡಿ ಅಂತ ಹೇಳಿ ನನಗೆ ಒಂದು ಆಪ್ಷನ್ ಕೊಟ್ಟಿದ್ರು. ನಾನು ಇಲ್ಲ ಆಗೋದಿಲ್ಲ, ನಾನು ಏನ್ ಪಕ್ಷದಲ್ಲಿದ್ದೀನಿ ಅಲ್ಲೇ ಅಂತ ಹೇಳಿ. ನಾನು ಟಾಕಿಂಗ್ ಅಬೌಟ್ ಟೂ ತೌಸಂಡ್ ಏಯ್ಟೀನಲ್ಲಿ, ಯಾಕಂದ್ರೆ ಸುಮಾರಷ್ಟು ಜನರು ಮತ ಹಾಕೋದಿಲ್ಲ. ಆಮೇಲೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತೇನೆ ಟೂ ತೌಸಂಡ್ ನೈನ್ಟೀನ್ಗೆ ಮತ್ತೆ ಇವತ್ತು ಮಾಧ್ಯಮದಲ್ಲೂ ಕೂಡ ಮೋದಿ ಅವ್ರ ಹೆಸರು ತಗೊಂಡ ತಕ್ಷಣ ಜನರಿಗೆ ಒಂದು ಜಿಗುಪ್ಸೆ ಇದೆ. ಏನ್ ಸುಳ್ಳು ಹೇಳ್ಕೊಂಡು ಬರೀ ಸುಳ್ಳು ಮೇಲೇನೆ ಮತ ಕೇಳ್ತಕ್ಕಂಥದ್ದು. ಒಂದ್ಸತಿ ಜನರಿಗೆ ಡೆಲಿವರಿ ಮಾಡ್ಲಿಲ್ಲ ಅಂದ್ರೆ ಪ್ರಾಮಿಸಸ್ನ ಯಾವ ರೀತಿ ಜನರು ರಿವರ್ಸ್ ಹೊಡಿತಾರೆ ಅನ್ನೋದಕ್ಕೆ ಉದಾಹರಣೆ ಅದು. ಅದು ನನಗನ್ಸುತ್ತೆ ಅದು ಎದ್ದು ಕಾಣಿಸ್ತಾ ಇದೆ ಈ ಚುನಾವಣೆಯಲ್ಲಿ. ಜನರು ಅದನ್ನ ಸ್ವಾಭಾವಿಕವಾಗಿ ಹೇಳ್ತಾರೆ. ಮೊನ್ನೆ ಈಶ್ವರಪ್ಪ ಅವರು ನಿನ್ನೆ ಒಂದ್ ಮಾತು ಹೇಳಿದ್ದಾರೆ, ಇಲ್ಲ ಮಧುವರು ಹಿಂಗೆ ಹೇಳಿದ್ರು ಅಂದ್ರೆ ನಿನ್ನೆ ಅನ್ಸುತ್ತೆ ಅವರು, ನಿನ್ನೆನಾ ಮಧುವರು ನೀವೇ ಎ ಟೀಮ್ ಬಿ ಟೀಮ್ ಆಗಿರ್ಬಾರ್ದ ಅಂತ ಹೇಳಿ. ಅಲ್ಲ, ಇಡೀ ದೇಶಕ್ಕೆ ಗೊತ್ತಿದೆ ಬಿಜೆಪಿ ಅವ್ರು ಒಡೆದ ಮನೆ ಆಗಿರೋದೇ ಹೊರತು ಕಾಂಗ್ರೆಸ್ ಏನು ಒಡೆದ ಮನೆ ಆಗಿಲ್ಲಲ್ಲ ಈಶ್ವರಪ್ಪರೇ. ಪಾಪ ಅವರಿಗೆ ತಡಿಲಾರ್ದೆ ಗೀತಕ್ಕವ್ರನ್ನ ಬಹಳ ವೀಕ್ ಕ್ಯಾಂಡಿಡೇಟು ಯಡಿಯೂರಪ್ಪವ್ರ ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಂತ ಹೇಳಿ ನಾ ಹೇಳ್ತೀನಿ. ಗೀತಕ್ಕ ಒಬ್ಳೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರಿಬ್ರು ಸೋಲಿಸ್ತಾರೆ ಈಗ. ರಾಘವೇಂದ್ರ ಅವ್ರನ್ನ ಮತ್ತೆ ಬಿ ಟೀಮ್ ಈಶ್ವರಪ್ಪ ಅವ್ರನ್ನ ಇಬ್ರನ್ನು ಸೇರಿಸಿ ಸೋಲಿಸ್ತಾರೆ ಈ ಚುನಾವಣೆಯಲ್ಲಿ. ಅದು ಆಗ್ತದೆ. ಕಿರಣ್ ನೋಡಿ, ಯಾಕೆ ಗೀತಕ್ಕ?
ಈಶ್ವರಪ್ಪರು ಕಳೆದ ವಿಧಾನಸಭಾ ಚುನಾವಣೆ ಶಿಕಾರಿಪುರ ಹೊಂದಾಣಿಕೆ ಆಗಿತ್ತು ಅಂತ ಆರೋಪ ಮಾಡಿದ್ದಾರೆ.
ನಾನು ಅದನ್ನೇ ನಿಮಗೆ ಹೇಳಿದ್ದೀನಿ, ನಮ್ಮ ಪಕ್ಷದೊಳಗೆ ಅದು ತಪ್ಪಾಗಿರ್ತಕ್ಕಂಥದ್ದು. ನಾನು ಕೂಡ ಇವಾಗಲ್ಲ, ನಾನು ಬೇಕಾದಷ್ಟು ಸತಿ ನಿಮ್ಮ ಎದುರುಗಡೆ ಬಂದು ಹೇಳಿದ್ದೀನಿ.
ಅವ್ರು ಎಕ್ಸಾಂಪಲ್ ಕೊಟ್ಟಿದ್ರು ಶಿಕಾರಿಪುರ ಈಶ್ವರಪ್ಪ ಅವರು.
ನಾನು ಸಿ ಸಿ ಈಶ್ವರಪ್ಪ ಅವರಿಗೆ ನಿಮ್ಮನೆ ಕೊಳೆತ ನಾರ್ತಾ ಇದೆ, ನಮ್ಮನೆ ಬಗ್ಗೆ ಯಾಕೆ ಮಾತಾಡ್ತೀರಿ? ನಾಗರಾಜ್ ಗೌಡ್ರಿಗೆ ಕೊಡ್ಬೇಕಾಗಿತ್ತು ಅಂತ ನಾನೇ ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಅವ್ರನ್ನ ವಾಪಸ್ಸು ಪಕ್ಷಕ್ಕೂ ಕೂಡ ಕರ್ಸ್ಕೊಂಡಿರ್ತಕ್ಕಂಥದ್ದು ಮನ್ಸಾರೆ ಅವ್ರು ಬಂದಿದ್ದಾರೆ, ಅದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ನಾನೇ ಹೋಗಿ ಅವರಿಗೆ ಒಂದು ಪಬ್ಲಿಕ್ ಸ್ಪೀಚಲ್ಲಿ ನಿಮಗೆ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದನೂ ವೈಯಕ್ತಿಕವಾಗಿ ನಾವೇನು ಸೀಟ್ ಕೊಡ್ಬೇಕಾಯ್ತು ಅದು ತಪ್ಪಾಯ್ತು ಅಂತಕ್ಕಂಥದ್ದನ್ನ ನಾನೇ ಒಪ್ಕೊಂಡಿದ್ದೀನಿ. ನಾನು ಅದೇನು ಪರವಾಗಿಲ್ಲ. ಅದೇ that that issue is not ಈಶ್ವರಪ್ಪರ problem ಅದಲ್ಲ. ಈಶ್ವರಪ್ಪರ ಪ್ರಾಬ್ಲಮ್ ಇರೋದು ಅವ್ರ ಮಗನಿಗೆ ಸೀಟ್ ಕೊಡದೆ ಅವ್ರು ಇಷ್ಟೊಂದು ರಗಳೆ ಮಾಡ್ತಾ ಇರೋದು. ಈ ಶಿವಮೊಗ್ಗ ಜಿಲ್ಲೆಗೆ ಮತ ಹಾಕಿ ನನಗೆ ಸೇವೆ ಮಾಡಬೇಕು ಅಂತ ಹೇಳಲ್ಲ, ಅದು ಬೇಸಿಕ್ ಎಸೆನ್ಸ್ ನೀವು ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದ. ಈಶ್ವರಪ್ಪ ಅವರು ಈ ರಾಜ್ಯವನ್ನು ಆಳಿರ್ತಕ್ಕಂಥವ್ರು, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋರು. ಇವತ್ತು ಅವರು ನನ್ನ ಮಗನಿಗೆ ಸೀಟ್ ಸಿಗ್ಲಿಲ್ಲ, ಯಡಿಯೂರಪ್ಪರೇ ನನಗೆ ಯಾಕೆ ಮೋಸ ಮಾಡಿದ್ರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು, ಅದಕ್ಕೆ ನಾನು ನಿಲ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರು ಅಂದ್ರೆ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳಿ ಏನ್ ವಿರುದ್ಧವಾಗಿ ನಮಗೆ ಮಾತಾಡ್ತಾ ಇದ್ರು, ಅದೇ ಕುಟುಂಬ ರಾಜಕಾರಣವನ್ನ ಉಪಯೋಗ ಮಾಡಿಕೊಂಡು ಅವ್ರ ಪಕ್ಷದವ್ರು ಅವ್ರನ್ನೇ ಹಾಳು ಮಾಡಿದ್ದಾರೆ ಹೊರತು ಅದನ್ನ ನಾವೇನ್ ಮಾಡಿಲ್ಲಲ್ಲ. ಆಮೇಲೆ ಇಲ್ಲಿ ಹೇಳ್ತಾರೆ ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ, ಜಾತಿ ಮಾತಾಡಬಾರ್ದು ಅಂತಾರೆ, ಲಿಂಗಾಯತರ ಬಗ್ಗೆ ಮಾತಾಡ್ತಾರೆ. ಈ ಕಡೆ ಮಾತಾಡ್ತಾರೆ ಕುರುಬರನ್ನ ಗೋಣಿ ಮಾಂತೇಶ್ವರ. ಗೋಣಿ ಮಾಂತೇಶ್ ಪಕ್ಷ ಪಕ್ಷ ಬಿಟ್ಟು ಓಡೋಗ್ಬಿಟ್ಟಿದಾರ? ಏನಿಲ್ಲಲ್ಲ, ನಮ್ಮ ಜೊತೆಗಿದಾರಲ್ಲ. ಕಿರಣ್ ಆ ರೆಸ್
ಇನ್ನೊಂದಿದೆ, ಕಾಂಗ್ರೆಸ್ನವ್ರಿಗೂ ಸಪೋರ್ಟ್ ಸಿಗ್ತಾ ಇದೆ ಅಂತ ಹೇಳಿ.
ಹಾ,
ಕಾಂಗ್ರೆಸ್ನವ್ರಿಗೂ ಸಪೋರ್ಟ್ ಸಿಗ್ತಾ ಇದೆ.
ಲೀಸ್ಟ್ ಲೀಸ್ಟ್ ಬೇಕಾದ್ರೆ ಕೊಡ್ತೀನಿ.
ಲಿಸ್ಟ್ ಕೊಡಕ್ ಹೇಳಿ. ಅಯ್ಯೋ, ಇದೇನ್ ಬಹಳ ದೊಡ್ಡ ವಿಚಾರನ? ಲಿಸ್ಟ್ ಕೊಡ್ಬೇಕು. ನೀವು ಕೊಡ್ತೀವಿ ಕೊಡ್ತೀವಿ, ನಿನ್ನೆ ಒಂದ್ ಮೂರು ನಾಲ್ಕು ಸಾವಿರ ಜನರನ್ನ ಇಟ್ಕೊಂಡು ಮೂವತ್ತೈದು ಸಾವಿರ ಅಂತ ಒಂದ್ ಸೊನ್ನೆ ಹಾಕ್ಬಿಟ್ರೆ ನರೇಂದ್ರ ಮೋದಿ ಅವ್ರ ತರ, ಅದೆಲ್ಲ ಆಗೋದಿಲ್ಲ. ಸಿ you ಅದಕ್ಕೆ ನಾ ಹೇಳೋದು, ಈಶ್ವರಪ್ಪ ಅವರು ಅವ್ರ ಬಗ್ಗೆ ಗೌರವ ಇದೆ ವೈಯಕ್ತಿಕವಾಗಿ. ಪಾಪ ಅವರು ಹೇಳಿದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಒಬ್ಬ ಹೆಣ್ಮಕ್ಳು ನನಗೆ ಗೌರವ ಇದೆ ಅಂತ ಹೇಳಿ. ಬಟ್ ಆಡಳಿತ ಮಾಡಿದವ್ರು ಅವರಲ್ಲ, ಆಡಳಿತ ಮಾಡೋರು ಇವತ್ತು ಅವರು ಉತ್ತರ ಕೊಡ್ಬೇಕೆ ಹೊರತು ನಾನ್ ಕೊಡಂಗಿಲ್ಲಲ್ಲ. ಅವ್ರ ಮನೆ ಹೊಲ್ಸಾದ ತಕ್ಷಣ ಊರು ತುಂಬಾ ಎಲ್ಲರ ಮನೆನೂ ಹೊಲ್ಸಾಗ್ಬಿಡುತ್ತೆ, ಅದ್ ಹೆಂಗಾಗುತ್ತೆ? ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಹಾ, ಬರ್ರಿ ಗೋವಿಂದು, ಏನು ಬರಕ್ ಹೇಳಿ. ಸೊ ಈಶ್ವರಪ್ಪ ಅವರು ಮಾತಾಡ್ಬೇಕಾದ್ರೆ, ಅಂಡ್ ಈಗಲೂ ನಾನು ಹೇಳ್ತಾ ಇದ್ದೀನಿ, ಅವರು ಒರಿಜಿನಲ್ ಬಿ ಟೀಮೇ ಅವರು. ಆಯ್ತು, ಅವ್ರ ಅವ್ರಿಬ್ರು ನೋ ಪ್ರಾಬ್ಲಮ್. ಅವ್ರು ಎ ಟೀಮು ಬಿ ಟೀಮು ನಮಗೆ ಜೂನ್ ಫೋರ್ತ್ ಎಲ್ಲ ಗೊತ್ತಾಗುತ್ತೆ ಎಲ್ಲರ ಹಣೆ ಬರ. ಹಾ, ಏನ್ ಜೆ ಡಿ ಎಸ್? ಹಾ, ಈಶ್ವರ ಜೆ ಡಿ ಎಸ್ ಇಲ್ಲ, ಅವರು ಚುನಾವಣೆ ಪೂರ್ವಕವಾಗಿ ಒರಿಜಿನಲ್ ಟೀಮ್ ಆಯ್ತು, ಓ ಟೀಮ್ ಆಗಿದೆ ಅದು. ಅವ್ರ ಒರಿಜಿನಲ್ ಟೀಮು ಬಿಜೆಪಿ ಅವರ ಜೊತೆಗೆ ಸೇರ್ಕೊಂಡು ಆಯ್ತು. ಸಿ, ತತ್ವ ಸಿದ್ಧಾಂತ ತುದಿ ಬುಡ ಏನೂ ಇಲ್ಲ. ಒಂದು ಸ್ವಾರ್ಥದ ರಾಜಕಾರಣವನ್ನ ಇಷ್ಟು ವರ್ಷ ಮಾಡ್ಕೊಂಡು ಬಂದು ಒಂದು ಸೆಕ್ಯುಲರಿಸಮ್ನ ಹೋಗ್ಬಿಟ್ಟು ಅಡ ಇಟ್ಟು ಅವ್ರ ಪಕ್ಷ ಉಳ್ಸಕ್ಕೋ ಇಲ್ಲಾಂದ್ರೆ ಯಾರನ್ನೋ ಉಳ್ಸಕ್ಕೋ ಇಲ್ಲ ವೈಯಕ್ತಿಕವಾಗಿ ಒಂದು ಆಸೆ ಇಟ್ಕೊಂಡು ಮಾಡೋದಿದೆಯಲ್ಲ, I don't think it is right ನನ್ನ ಪ್ರಕಾರ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಗೀತಕ್ಕರ ಗೆಲುವಿಗೆ ಪೂರಕವಾದ ವಾತಾವರಣ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರ ತುಂಬಾ ಚೆನ್ನಾಗಿದೆ.
ಹಾ,
ಆದ್ರೆ ಕಾಂಗ್ರೆಸ್ನಲ್ಲಿರುವಂತಹ ಈ ಬಣ ರಾಜಕಾರಣ.
ಇಲ್ಲ, we know ನೋಡಿ, ಯಾವುದು ಬಣ ರಾಜಕಾರಣ ಎಂಥದೂ ಇಲ್ಲ. All everybody is into field ಅಲ್ಲಿ ಇದ್ದಾರೆ. ನಮ್ಮ ಕಾಂಗ್ರೆಸ್ ಆಫೀಸಿಗೆ ಹೋಗಿ ಒಬ್ರು ಇರೋದಿಲ್ಲ. ನಾನು ಯಾವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಯಾವ ಆಫೀಸಲ್ಲಿ ಜನರು ಇರೋದಿಲ್ಲ ಎಲೆಕ್ಷನ್ ಟೈಮಲ್ಲಿ ಅವ್ರು ಗೆಲ್ತಾರೆ. ಯಾಕಂದ್ರೆ ಫೀಲ್ಡ್ ವರ್ಕ್ ನಡೀತೆ, ಎರಡು ನಡೀತೆ, ಎಲ್ಲರೂ ಮನೇಲಿ ಕುತ್ಕೊಂಡಿರ್ತಾರಲ್ಲ ಫೀಲ್ಡ್ ವರ್ಕ್. ನಮಗೆ every day we get report ಅಲ್ಲ, ಅದಕ್ಕೆ ವಾರ್ ರೂಮ್ ಅಲ್ಲಿ ಕ್ಲೀನ್ ಆಗಿ ನೀವು ಹೋಗಿ ನೋಡಿ, every day we get report. ಬಣ ರಾಜಕಾರಣವನ್ನ ಬಿಜೆಪಿಯಲ್ಲಿ ಇರ್ತಕ್ಕಂಥದ್ದು ಹೊಲಸೇನಿದೆ ಅದನ್ನ ನಮಗೆ ಹಾಕ್ಲೇಬೇಡಿ. ಅದು ಶಿವಮೊಗ್ಗ ಸೀಮಿತವಾಗಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಇಲ್ಲ, ವ್ಯತ್ಯಾಸಗಳು ಇಲ್ಲ. ಗೀತಕ್ಕ ಅವ್ರನ್ನ ಯುನಾನಿಮಸ್ ಆಗಿ ರಾಷ್ಟ್ರ ಮಟ್ಟದಲ್ಲಿ ಏನ್ ಸೆಲೆಕ್ಟ್ ಮಾಡಿದ್ದಾರೆ, I think I don't think ಈ ಪ್ರಶ್ನೆ ನಮಗೆ ಅನ್ವಯನೇ ಆಗೋದಿಲ್ಲ ನನ್ನ ಪ್ರಕಾರ. ಓಕೆ, ಈಗ.